ಹಾಯ್, ಹಲೋ, ನಮಸ್ಕಾರ. Welcome back to my vlog. So ಗೃಹ ಪ್ರವೇಶ ಮುಗಿಸ್ಕೊಂಡು ನಾವು ಡೈರೆಕ್ಟಾಗಿ ನಮ್ಮ ಹಳ್ಳಿಗೆ ಬಂದ್ವಿ, ನಮ್ಮೂರಿಗೆ. ಸೊ ಏನೆಲ್ಲ ಆಯಿತು, ಏನು ಎತ್ತ ಅಂತ ಈ ವಿಡಿಯೋದಲ್ಲಿ ನೋಡ್ಬೋದು. ಹಾಗೆ ಸೊ ಒಂದು ಪುಟ್ಟ ವ್ಲಾಗ್ ಅಂತಲೇ ಹೇಳ್ಬೋದು. ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಕೊನೆಗಂಟ ವಿಡಿಯೋ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ನಮ್ಮೂರಲ್ಲಿ ಜಾತ್ರೆ ಇದೆ. ಸೊ ನಾನು ಜಾತ್ರೆಗೆ ಬಂದಿರಲಿಲ್ಲ. 41 ದಿನವೂ ಪೂಜೆ ಇತ್ತು ನಮ್ಮೂರಲ್ಲಿ. ಸೊ ನಾನು ಬರೋದಕ್ಕಾಗಲಿಲ್ಲ. ಹಾಗಾಗಿ ನಮ್ಮ ಅಕ್ಕ ಇವತ್ತು ಫೈನಲ್ ಜಾತ್ರೆ ಇದೆ ಅಂತ ನಮ್ಮ ಅತ್ತ ಹೇಳ್ತಾಯಿದ್ರು.
ನಮ್ಮೂರ ಜಾತ್ರೆ ಫ್ರೆಂಡ್ಸ್, ಎಲ್ಲರಿಗೂ ಜಾತ್ರೆಗೆ ಬರ್ರಿ, ಆರತಿ ಐತೆ.
ಸೊ ಅದಕ್ಕೆ ವಿಡಿಯೋ ಮಾಡ್ತಾಯಿದ್ದೆ. ಸೊ ಏನು ಹೇಳ್ತಾರೆ ಬನ್ನಿ ಕೇಳೋಣ.
ನಮ್ಮೂರ ಜಾತ್ರೆ ಫ್ರೆಂಡ್ಸ್, ಎಲ್ಲರಿಗೂ ಜಾತ್ರೆಗೆ ಬರ್ರಿ, ಆರತಿ ಐತೆ. 41 ದಿವಸ ಜಾತ್ರೆ ಮಾಡಿದ್ವಿ. ಲಾಸ್ಟ್ ಡೇಟ್ ಇವಾಗ. ಮಂಗಳವಾರ ಭಾನುವಾರ ಬರ್ರಿ. ಊಟ ಮಾಡಕ್ಕಾದ್ರೆ ಭಾನುವಾರ ಬರ್ರಿ, ಆರತಿ ಮಾಡಕ್ಕಾದ್ರೆ ಮಂಗಳವಾರ ಬರ್ರಿ.
ಮಟನ್ ಯಾವಾಗ?
ಮಟನ್ ಮಂಗಳವಾರ, ಕ್ವಾಣ
ಸೋಮವಾರ ಆರತಿ. ಹ್ಞೂ ಹ್ಞೂ ಮಾಡ್ಬಿಡ್ದಪ್ಪ. ಹ್ಞೂ, ಸಾಕು, ಅಷ್ಟೇ ಟಚ್ ಮಾಡ್ಬೇಕು. ಹೊಟ್ಟೆ ಹಸ್ತೈತಾ ಬಿಡಮ್, ನೀನು ರೊಚ್ಚಿಗೆದ್ರಲ್ಲ ಆಗ ಸುಮ್ಮನೆ ಪಾಪು.
ಕೊಂಡು ಬೆಳಗ್ಗೆ ಅಣ್ಣ ತುಳ್ದನಮ್ಮ.
ಮಗನೇ ಮಗನೇ, ಹಾಯ್ ಹಾಯ್.
ಕಾಲಿಕ್ಕೆಂತ ಸರಿ.
ಚುಟ್ಟಿ ನೋಡಮ್, ತುಟ್ಟಿ.
ನಿನ್ ಮಗ ನುಡಿತೇವಂತ.
ಯಪ್ಪ ಯಪ್ಪ ಪಪ್ಪ. ಓ, ಅಲ್ಲೋಡಲ್ಲಿ, ಹಂಗೆ ಮಾಡಬಾರ್ದು ಪಪ್ಪ. ಹಾಯ್. ಅಲ್ಲೋಡಲ್ಲಿ, ಬಾ ಈ ಕಡೆ ಬಾ, ಬಾ ಈ ಕಡೆ ಬಾ. ನೋಡಿ ಫ್ರೆಂಡ್ಸ್, ಜೀವನನೇ ಜಿಗುಪ್ಸೆ ಆಗ್ಬಿಟ್ಟಿದೆ ಫ್ರೆಂಡ್ಸ್ ಇವ್ರಿಗೆ.
ಇದು ಬೇಜಾರಾಗ್ತೈತೆ.
ಪಪ್ಪ, ಹಾಯ್. ನಿಮ್ಮ ಅಕ್ಕನ ಬಗ್ಗೆ ಏನು ಹೇಳ್ತೀಯಪ್ಪ?
ಏನಿಲ್ಲ. ನಾನು ಚೆನ್ನಾಗಿದ್ದಾಗ ತೆಗಿಬೇಡ.
ಈಗಲೂ ಚೆನ್ನಾಗಿದೆ, ಡೀಸೆಂಟಾಗಿ ನೈಟ್ ಇಲ್ಲಿ.
ಹೊಟ್ಟೆಗೆ
ಮಗನೇ
ಯಾಕೆ ಕುಡಿಯೋದಕ್ಕೆ ಅಂತೇಳಿ ಅಂಜನೆ ಕುಡಿಯೋದು ಕಲ್ಸಿದ.
ಮಗನೇ, ನನ್ನ ಮೊಮ್ಮಗಳು ನೋಡಿ ಫ್ರೆಂಡ್ಸ್, ಇವಳು ನನ್ನ ಮೊಮ್ಮಗಳು.
ನಾನು ಅದಕ್ಕೆ ಸುಮ್ಮನಿರ ಅಜ್ಜಿ ಆಯ್ತು, ಯಾಕೆ ಅಂತೀಯ ಅಂದೆ.
ನಂಬ್ತೀರ ನೀವು? ನಂಬಲೇಬೇಕು, ಇದೇ ಸತ್ಯ.
ಅಪ್ಪ ಕೊಡ್ಸು. ನಿನಗೆ ಕಲ್ಸ.
ತೆಗಿತಿದ್ಯಾ, ವಿಡಿಯೋ ಮಾಡ್ತಿದ್ಯಾ?
ವಿಡಿಯೋ ಮಾಡ್ತೀನಿ.
ಫೋಟೋ ಫೋಟೋ ತೆಗೀರಿ ಫೋಟೋ. ಏನಮ್ಮ?
ಇವರೇ ಇವರೇ 20,000 ಲೈಕ್.
ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಟಿವಿ9ಗೆ ಸಿಕ್ಕುವಂತ ಮಾಹಿತಿ ಪ್ರಕಾರ ಬಹುಭಾಷಾ ನಟ ಡೇನಿಯಲ್ ಬಾಲಾಜಿ ಇಲ್ಲ. 48 ವರ್ಷದ ಬಹುಭಾಷಾ ನಟ ಡೇನಿಯಲ್ ಬಾಲಾಜಿ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ ಅನ್ನುವಂತ ಮಾತುಗಳು ಈಗ ಇನ್ಫ್ಯಾಕ್ಟ್ ಮಾಹಿತಿ ಟಿವಿ9ಗೆ ಲಭ್ಯವಾಗ್ತಾ ಇದೆ. ನಿನ್ನೆ ರಾತ್ರಿ.
ಪಪ್ಪ, ಪಪ್ಪ.
ಓಕೆ ಗೈಸ್, ನಮ್ಮ ಹಳ್ಳಿಯಿಂದ ರಿಟರ್ನ್ ವಾಪಸ್ಸು ನಮ್ಮ ಚಿತ್ರದುರ್ಗಕ್ಕೆ ಬಂದ್ವಿ. ಸೊ ಬಂದಾಗ ನಮ್ಮ ಮಾವ ಮನೇಲಿರಲಿಲ್ಲ, ನಮ್ಮ ಅಕ್ಕ ಮನೆಗೆ ಹೋಗಿದ್ರು. ಸೊ ಹೊರಗಡೆ ವೆಯ್ಟ್ ಮಾಡ್ತಾ ಕೂತ್ಕೊಂಡಿದ್ವಿ. ಹಾಗೆ ಊರಿಂದ ವಾಪಸ್ ಬರೋ ಅಷ್ಟರಲ್ಲಿ ಸಿಕ್ಕಾಪಟ್ಟೆ ಹೊಟ್ಟೆ ಹಶ್ವಾಗಿತ್ತು. ಸೊ ಹಾಗಾಗಿ ಚಿಕನ್ ಬಿರಿಯಾನಿ ತಿನ್ಕೊಂಬರೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಸೊ ಇಲ್ಲಿ ತುಂಬ ಫೇಮಸ್ಸು ದೊನ್ನೆ ಬಿರಿಯಾನಿ, ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಇಲ್ಲೊಂದು ತಾಟ್ ಹಾಕಿದ್ರು, ಎಷ್ಟು ಚೆನ್ನಾಗಿದೆ ನೋಡಿ ಮೀನಿಂಗು. ಸೊ ಇದೊಂದು ಮಿನಿ ಪುಟ್ಟ ಲಾಗ್ ಅಂತಲೇ ಹೇಳ್ಬೋದು. ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಪ್ಲೀಸ್ ಸಪೋರ್ಟ್ ಮಾಡಿ, ಓಕೆನಾ? ಮತ್ತು ನಾನು ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀನಿ, ಓಕೆನಾ? ಬರಲಾ? Bye, take care, lots of love, thanks for watching.